Hello everyone, welcome back to our channel. Friends, ನೀವು ನೋಡ್ತಾ ಇರೋದು ನಿಮ್ಮ favourite channel Anushruthi Art Zone. ಹಾಗೆಯೇ ನಾನು ನಿಮ್ಮ ಅನು. ನೋಡಿ, ನಿಮ್ಮನೇಲೇನಾದರೂ ಈ ರೀತಿ ಗ್ರೀಟಿಂಗ್ ಕಾರ್ಡ್ಗಳೇನಾದರೂ ಇದ್ದರೆ ನೋಡಿ, ಅದರಿಂದ ನಾನು ನಿಮಗೆ ಒಂದು ಬೆಸ್ಟ್ ಉಪಯೋಗವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ತಿಳಿಸ್ತಾ ಇರೋದು ನೋಡಿ, ಈ ರೀತಿಯ ಗ್ರೀಟಿಂಗ್ ಕಾರ್ಡ್ಗಳನ್ನು ನಾನಿಲ್ಲಿ ಒಂದು ಸಿಂಗಲ್ ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟೇ ಸಾಕು ನಮಗೆ, ಇಷ್ಟೇ ಚಿಕ್ಕದಾಗಿರುವಂತಹ ಒಂದು ಗ್ರೀಟಿಂಗ್ ಕಾರ್ಡ್ ಇದ್ದರೆ ಸಾಕು. ಅಥವಾ ಒಂದು ದಪ್ಪ ಇರುವಂತಹ ಒಂದು ಶೀಟ್ ತೊಗೊಂಡ್ಬಿಟ್ಟು ನೀವು ಈ ರೀತಿ ನಾನು ತಿಳಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ಮಾಡಬಹುದು. ನೋಡಿ, ಮೊದಲನೇದಾಗಿ ನಾನಿಲ್ಲಿ ಒಂದು ಚಿಕ್ಕದಾಗಿರುವಂತಹ ಫ್ಲವರನ್ನು ನಾನಿಲ್ಲಿ ಡ್ರಾ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ನಾನು ಚಿಕ್ಕದಾಗಿರುವಂತಹ ಒಂದು ಫ್ಲವರನ್ನ ಡಿಸೈನನ್ನು ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನೀವು ನಿಮ್ಗೆ ಬೇಕಾದ ರೀತಿಯಲ್ಲಿ ನೀವು ಈ ರೀತಿ ಡಿಸೈನನ್ನು ಫಸ್ಟು ಮಾಡ್ಕೊಳ್ಳಿ. ನಿಮಗೆ ಯಾವ ರೀತಿ ಡಿಸೈನ್ ಬೇಕು ಅನಿಸುತ್ತೆ ನೋಡಿ, ಫಸ್ಟ್ ಆ ರೀತಿ ಡಿಸೈನ್ ಮಾಡ್ಕೊಳ್ಳಿ. ಏನಕ್ಕಪ್ಪ ಅಂತ ಹೇಳಿ ಕೇಳಿದರೆ ನಿಮಗೂ ವಿಡಿಯೋ ಪೂರ್ತಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಹಾಗೆಯೇ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ ನೋಡಿ, ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ನೋಡಿ, ಈ ರೀತಿ ನಾನು ಫಸ್ಟು ಒಂದು ಕಾರ್ಡ್ ಮೇಲೆ ಒಂದು ಚಿಕ್ಕದಾಗಿರುವಂತಹ ಫ್ಲವರ್ ಡಿಸೈನನ್ನು ಮಾಡ್ಕೊಂಡಿದ್ದೀನಿ. ನಂತರ ಈ ಥರ ಫ್ಲವರ್ ಡಿಸೈನ್ ಮಾಡ್ಕೊಂಡ್ವಿ ಅಲ್ವಾ, ನಂತರ ನೋಡಿ, ಈ ಫ್ಲವರ್ ಡಿಸೈನ್ ಮಾಡ್ಕೊಂಡ್ಮೇಲೆ ಅದರ ಮೇಲ್ಗಡೆ ನೀವೇನು ಮಾಡಬೇಕು, ಗಮ್ಮನ್ನು ಹಾಕಬೇಕು. ನೋಡಿ, ಹೀಗೆ ಪೂರ್ತಿ ಪೆಟಲ್ಸ್, ಈ ಫ್ಲವರ್ ಡಿಸೈನ್ ಮಾಡಿದ್ವಲ್ಲ ಆ ಪೂರ್ತಿ ಪೆಟಲ್ಸಿಗೆ ನಾನಿಲ್ಲಿ ಗಮ್ಮನ್ನು ಹಾಕ್ತಾಯಿದ್ದೀನಿ. ನೋಡಿ, ಫುಲ್ ಈ ರೀತಿ ನಾನು ಗಮ್ಮನ್ನು ಹಾಕಿದ ಮೇಲೆ ನೀವೇನು ಮಾಡಬೇಕು ಅಂದರೆ, ನಿಮಗೆ ಬೇಕಾದಂತಹ ಕಲರಲ್ಲಿ ಈ ರಂಗೋಲಿ ಪುಡಿ ಇರುತ್ತಲ್ವ, ಆ ಪುಡಿನ ನಾವು ಗಮ್ ಹಾಕಿರುವಂತಹ ಪೆಟಲ್ಸ್ ಮೇಲ್ಗಡೆ ಉದುರಿಸ್ಬೇಕು. ನೋಡಿ, ನಾನಿಲ್ಲಿ ಆರೆಂಜ್ ಕಲರಿನ ರಂಗೋಲಿ ಪುಡಿಯನ್ನು, ರಂಗೋಲಿ ಹಾಕುವಾಗೆಲ್ಲ ನಾವು ಕಲರ್ ಕಲರ್ ರಂಗೋಲಿ ಪುಡಿನ ತಗೋತೀವಲ್ವ, ಆ ಥರ ಪುಡಿನ ನಾನಿಲ್ಲಿ ನೋಡಿ ಈ ರೀತಿ ಈ ಪೆಟಲ್ಸಿನ ಮೇಲ್ಗಡೆ ನಾನೀಗ ಹೀಗೆ ನೋಡಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಪೂರ್ತಿ ಗಮ್ ಹಾಕಿರೋದ್ರಿಂದ ಅದು ಪೂರ್ತಿ ನೀಟಾಗಿ ಅಂಟ್ಕೊಳ್ಳುತ್ತೆ. ಹಾಗೆ ನೀವು ನಿಧಾನಕ್ಕೆ ಪೂರ್ತಿ ಪೆಟಲ್ಸಿಗೆ ನಿಮಗೆ ಯಾವ ರೀತಿ ಕಲರ್ ಬೇಕೋ ಆ ರೀತಿ ಕಲರಲ್ಲಿ ನೀವು ತೊಗೊಂಡ್ಬಿಟ್ಟು ಈ ಪೆಟಲ್ಸ್ ಮೇಲ್ಗಡೆ ನೀವು ರಂಗೋಲಿ ಪುಡಿಯನ್ನು ಉದುರಿಸಬಹುದು. ನಾನಿಲ್ಲಿ ಎಲ್ಲ ಪೆಟಲ್ಸಿಗೂ ಕೂಡ ಒಂದೇ ರೀತಿ ಕಲರ್ ಇರಲಿ ಅಂತ ಹೇಳಿ ಆರೆಂಜ್ ಕಲರನ್ನು ತೊಗೊಂಡಿದ್ದೀನಿ. ನೀವು ಬೇಕಿದ್ದರೆ ಬೇರೆ ಬೇರೆ ಕಲರನ್ನು ಕೂಡ ನೀವು ತೊಗೋಬಹುದು.
ಇದೇನಕ್ಕಪ್ಪ ಯೂಸ್ ಆಗುತ್ತೆ ಅಂತ ಹೇಳಿ ನೀವು ಕೇಳ್ಬೋದು. ನೋಡಿ, ಈ ರೀತಿ ನಾವು ರೆಡಿ ಮಾಡಿಟ್ಕೊಂಡ್ರೆ ಹಬ್ಬ ಹರಿದಿನಗಳಲ್ಲಿ ರಂಗೋಲಿ ಹಾಕಲಿಕ್ಕೆ ಸಮಯನ ನಾವು ವ್ಯರ್ಥ ಮಾಡೋದೇ ಬೇಕಾಗಿಲ್ಲ. ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ನಮಗೆ ಎಲ್ಲಿ ಬೇಕೋ ಅಲ್ಲಿ ಆರಾಮಾಗಿ ನೀವು ಹೋಗ್ಬಿಟ್ಟು ಇಟ್ಟು ಬಿಡಬಹುದು. ನೋಡಿ, ಬಾಗಿಲ ಪಕ್ಕದಲ್ಲಿ, ಈ ಹೊಸ್ತಿಲ ಪಕ್ಕದಲ್ಲಿ ಎಲ್ಲ ನೀವು ಈ ರೀತಿ ರೆಡಿ ಮಾಡಿ ಇಟ್ಬಿಟ್ರೆ ಆ ರಂಗೋಲಿ ಹಾಳಾಗುತ್ತೆ ಅನ್ನೋ ಚಿಂತೆ ಕೂಡ ಇರೋದಿಲ್ಲ. ನೀವು ಯಾವಾಗ ಬೇಕೋ ಅವಾಗ ಅದನ್ನು ತೆಗೆದು ಕೂಡ ಇಟ್ಟುಬಿಡಬಹುದು. ನೋಡಿ, ಫಸ್ಟ್ ನಾನೇನು ಮಾಡಿದ್ದೀನಿ, ಎಲ್ಲ ಪೆಟಲ್ಸಿಗೂ ಇಲ್ಲಿ ರಂಗೋಲಿ ಪುಡಿಯನ್ನು ಉದುರಿಸ್ಕೊಂಡಿದ್ನಲ್ವಾ. ಈಗ ನೀವೇನು ಮಾಡಬೇಕು, ಜಾಸ್ತಿ ಆಗಿರುವಂತಹ ಪುಡಿನ ನೀವು ಈ ರೀತಿ ಟ್ಯಾಪ್ ಮಾಡಿಬಿಟ್ಟು ಅದನ್ನು ಉದುರಿಸ್ಬಿಡಿ. ನಂತರ ಅದರಲ್ಲಿ ಉಳ್ಕೊಂಡಿರುವ ಪುಡಿ ಇಷ್ಟ ಆಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಈಗ ಮಿಡಲಲ್ಲಿ ಇದೆಯಲ್ಲ ಒಂದು ಸರ್ಕಲ್ ಶೇಪಲ್ಲಿ ನಾವು ಡ್ರಾ ಮಾಡಿದ್ದೀವಲ್ಲ, ಅಲ್ಲಿ ನಾವು ಗಮ್ಮನ್ನು ಹಚ್ಕೊಳ್ಳೋಣ. ನೋಡಿ, ಇಲ್ಲಿ ಗಮ್ಮನ್ನು ಪೂರ್ತಿ ನೀಟಾಗಿ ಈ ಸರ್ಕಲ್ ಶೇಪಿಗೆ ನೀವು ಸ್ಪ್ರೆಡ್ ಮಾಡಿ, ನಂತರ ನಿಮಗೆ ಬೇಕಾದಂತಹ ಕಲರಲ್ಲಿ ನೀವು ಇಲ್ಲಿ ಕೂಡ ನೀವು ರಂಗೋಲಿ ಪುಡಿಯನ್ನು ಉದುರಿಸಿ. ಬಟ್ ಸೇಮ್ ಕಲರಲ್ಲೇ ಉದುರಿಸಿದ್ರೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ಹಾಗಾಗಿ ನಾನಿಲ್ಲಿ ಪೆಟಲ್ಸಿಗೆ ಆರೆಂಜ್ ಕಲರಲ್ಲಿ ನಾನು ಸ್ಪ್ರೆಡ್ ಮಾಡಿದ್ದೀನಿ. ಹಾಗೆ ಮಿಡಲ್ನಲ್ಲಿ ನಾನಿಲ್ಲಿ ಬೇರೆ ಕಲರ್ ತಗೋತೀನಿ. ನೋಡಿ, ಪಿಂಕ್ ಕಲರಲ್ಲಿ ಮಿಡಲ್ನಲ್ಲಿ ಹಾಕಿರೋದ್ರಿಂದ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಅದೇ ಕಲರಲ್ಲೇ ನೀವು ಮಿಡಲ್ನಲ್ಲೂ ಕೂಡ ಅದನ್ನೇ ನೀವು ಹಾಕಿದರೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ. ನೀವು ನೋಡ್ತಾ ಇರ್ಬೋದು, ಇವಾಗ ಡೈರೆಕ್ಟಾಗಿ ನಾವು ಫ್ಲೋರ್ ಮೇಲೇ ರಂಗೋಲಿನ ಹಾಕಿದ ಹಾಗೆ ಆಗುತ್ತೆ ಅಲ್ವಾ. ಇದನ್ನು ನೀವು ಇದೇ ಶೇಪಲ್ಲೇ ನೆಕ್ಸ್ಟು ಲಾಸ್ಟಲ್ಲಿ ನೀವು ನೋಡಬಹುದು. ಇದೇ ಶೇಪಲ್ಲೇ ನೀವು ನೆಕ್ಸ್ಟು ಕಟ್ ಮಾಡಬೇಕಾಗತ್ತೆ. ಈ ಫ್ಲವರ್ ಏನಿದೆಯಲ್ಲ ಆ ಫ್ಲವರ್ ಶೇಪಲ್ಲೇ ನೀವು ಕಟ್ ಮಾಡ್ಕೊಳ್ಳಿ. ನೀವು ಫ್ಲವರ್ ಥರನಾದರೂ ಬರಿಬೋದು, ಅಥವಾ ನಾರ್ಮಲಾಗಿ ರಂಗೋಲಿ ಬರೀತಿರಲ್ವ ಅದೇ ರೀತಿಯೇ ರಂಗೋಲಿನೂ ಬಿಡಿಸ್ಬಿಟ್ಟು ನೀವು ಅದರ ಮೇಲ್ಗಡೆ ಹೀಗೆ ಗಮ್ಮನ್ನು ಹಾಕಿಬಿಟ್ಟು ರಂಗೋಲಿ ಕಲರಿನ ರಂಗೋಲಿ ಪುಡಿನ ನೀವು ಉದುರಿಸ್ಬಿಟ್ರೆ ರಂಗೋಲಿ ಕೂಡ ರೆಡಿಯಾಗಿ ಹೋಗುತ್ತೆ. ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಅದನ್ನು ಕೂಡ ಮಾಡಿಬಿಟ್ಟು ತೋರಿಸ್ತೀನಂತೆ. ನೋಡಿ, ಈ ರೀತಿ ನಾವು ರಂಗೋಲಿ ಪುಡಿಯನ್ನು ಉದುರಿಸ್ಬಿಟ್ಟು ಫ್ಲವರನ್ನು ರೆಡಿ ಮಾಡ್ಕೊಂಡಿವಿ ಅಲ್ವಾ. ಈಗ ನಾವು ಎಡ್ಜಿಗೆ ನೋಡಿ, ನಾನಿಲ್ಲಿ ಒಂದು ಸ್ಕೆಚ್ ಪೆನ್ನಿನ ಸಹಾಯದಿಂದ ಇದನ್ನು ಹೀಗೆ ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ನೀವು ಮಾರ್ಕರ್ ಪೆನ್ನಿಂದ ಕೂಡ ನೀವು ಡ್ರಾ ಮಾಡ್ಕೋಬಹುದು, ಅಥವಾ ಎಡ್ಜಿಗೆ ಮಾತ್ರ ಸಿಂಗಲ್ ಲೈನಾಗಿ ನೀವು ಗಮ್ಮನ್ನು ಹಾಕಿಬಿಟ್ಟು ಅಲ್ಲಿ ಮಾತ್ರ ಬೇರೆ ಕಲರಲ್ಲಿ ನೀವು ರಂಗೋಲಿ ಪುಡಿಯನ್ನು ಉದುರಿಸ್ಬೋದು. ಅದು ಕೂಡ ಇನ್ನೂ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈಗ ಪೂರ್ತಿ ಪೆಟಲ್ಸಲ್ಲಿ ನಾನು ಔಟ್ಲೈನನ್ನು ನಾನು ಈಗ ಮಾಡ್ಕೊಂಡು ಬಂದಿದ್ದೀನಿ. ನಂತರ ಮಿಡಲ್ನಲ್ಲಿ ಕೂಡ ನಾನು ಈ ರೀತಿ ನೋಡಿ ಹೀಗೆ ಸ್ಕೆಚ್ ಪೆನ್ನಿನ ಸಹಾಯದಿಂದ ಈ ರೀತಿ ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ನಂತರ ನೀವೇನು ಮಾಡಬೇಕು ಅಂದರೆ ಒಂದು ಕತ್ರಿನ ತೊಗೊಂಡ್ಬಿಟ್ಟು ಈ ಶೇಪಲ್ಲಿ ನೀವು ನೀಟಾಗಿ ಅದನ್ನು ನಿಧಾನಕ್ಕೆ ಕಟ್ ಮಾಡ್ಕೊಳ್ಳಿ. ನೋಡಿ, ಅದು ಫ್ಲವರಿನ ಮಿಡಲ್ನಲ್ಲಿ ಹೋಗಬಾರ್ದು, ನೀಟಾಗಿ ಎಡ್ಜಿಗೆ ಮಾತ್ರ ಇದನ್ನು ಹೀಗೆ ಕಟ್ ಮಾಡ್ಕೊಳ್ಳಿ.
ಈ ಐಡಿಯಾ ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗೆಯೇ ಈ ವಿಡಿಯೋ ಏನಾದರೂ ನಿಮಗೆ ಯೂಸ್ ಆಗುತ್ತೆ ಅನಿಸಿದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹೊಸಬ್ರು ಯಾರಾದರೂ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಆಲನ್ನು ಆಪ್ಷನನ್ನು ಸೆಲೆಕ್ಟ್ ಮಾಡಿದರೆ ನಾವು ಹಾಕುವ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ಫ್ರೆಂಡ್ಸ್, ಹಾಗೆಯೇ ನಮ್ಮದು ಅನುಶ್ರುತಿ ಕ್ರಿಯೇಟಿವ್ ಝೋನ್ ಅಂತ ಇನ್ನೊಂದು ಚಾನಲ್ ಇದೆ. ಅದರಲ್ಲಿ ಒಳ್ಳೊಳ್ಳೆ ರೀತಿಯ ರಂಗೋಲಿಗಳು ನಿಮಗೆ ಡೈಲಿ ಎರಡರಂತೆ ಸಿಗುತ್ತೆ. Simple rangoli, grand rangoli, festival rangoli, ಹಾಗೆ ಹೊಸ್ತಿಲಿಗೆ ಹಾಕುವಂತಹ ಚಿಕ್ಕ ಚಿಕ್ಕ ರಂಗೋಲಿ, ಈ ರೀತಿ ನಿಮಗೆ ಬೇಗನೆ ಬಿಡಿಸುವಂತಹ ಕ್ವಿಕ್ ರಂಗೋಲಿ ಕೂಡ ಸಿಗುತ್ತೆ. ಯಾರು ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಒಂದ್ಸರಿ ಆ ಚಾನಲ್ನ ವಿಸಿಟ್ ಮಾಡಿ, ಹಾಗೆಯೇ ರಂಗೋಲಿ ಇಷ್ಟ ಆದರೆ ನೀವು ಸಬ್ಸ್ಕ್ರೈಬ್ ಮಾಡಿ ನಮಗೆ ಪ್ರೋತ್ಸಾಹಿಸಿ. ನೋಡಿ, ಇವಾಗ ನಾನು ಆ ಫ್ಲವರಿಗೆ ಎಡ್ಜಲ್ಲಿ ನೀಟಾಗಿ ಇದನ್ನು ಹೀಗೆ ಕಟ್ ಮಾಡ್ಕೊಂಡಿದ್ದೀನಿ. ನೀವು ನೋಡಿ, ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ಅದನ್ನು ಎಲ್ಲಿ ಬೇಕೋ ಅಲ್ಲಿ ಆರಾಮಾಗಿ ನೀವು ಹೊಸ್ತಿಲ ಪಕ್ಕದಲ್ಲಿ ಕೂಡ ಇಡಬಹುದು, ಅಥವಾ ನೀವೇನಾದರೂ ಈ ಲಕ್ಷ್ಮೀ ಪೂಜೆ ಎಲ್ಲ ಮಾಡಿದವಾಗ ಕೂಡ ನೀವು ಪೂಜೆ ಎದುರುಗಡೆ ಕೂಡ ನೀವು ಇಡಬಹುದು, ಅಥವಾ ದೇವರ ಮನೆ ಹೊಸ್ತಿಲಿಗೆ ಇಡಬಹುದು. ಹಾಗೆಯೇ ಹಬ್ಬ ಹರಿದಿನಗಳಲ್ಲಿ ಯೂಸ್ ಮಾಡ್ಕೋಬಹುದು, ಅಥವಾ ಡೈಲಿ ಕೂಡ ನೀವು ಯೂಸ್ ಮಾಡ್ಕೋಬಹುದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನಿಮಗೆಲ್ಲ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.